ಮನೆ ಕಟ್ಟೋದೇನೋ ಸರಿ, ಕಟ್ಟಿದ ಮೇಲೆ ನಾವು ಇಂಟೀರಿಯರ್ ವರ್ಕ್ಸ್ ಮಾಡೋದು ಎಲ್ಲಪ್ಪ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ನಿಮ್ಮ ಚಿಂತೆಗೆ ಒಂದೇ ಸ್ಟಾಪ್ನಲ್ಲಿ ಹತ್ತು ಹಲವು ಸೊಲ್ಯೂಷನ್ಸ್ ಇದೆ. ಪೈವ್ ಸ್ಟಾರ್ ಪಿಒಪಿ ವರ್ಕ್ಸು ಹೊಸಕೋಟೆಯಲ್ಲಿ ಇಪ್ಪತ್ತು ವರ್ಷಗಳಿಂದ ಇಂಟೀರಿಯರ್ ಡಿಸೈನ್ನಲ್ಲಿ ಎಕ್ಸ್ಪೀರಿಯನ್ಸ್ ಇರುವ ಹಸೇನ್ ಅವರ ಪೈವ್ ಸ್ಟಾರ್ ಪಿಒಪಿ ಅವರು ಸಿಂಗಲ್ ಹೌಸ್ ಇರಲಿ, ವಿಲ್ಲಾ ಪ್ಲಾಟ್ ಇರಲಿ, ಅಪಾರ್ಟ್ಮೆಂಟ್ ಇರಲಿ, ಕಾಮನ್ ಬಿಲ್ಡಿಂಗ್ ಇರಲಿ, ಡೂಪ್ಲೆಕ್ಸ್ ಇರಲಿ, ಸೀಟ್ ಮನೆ ಇರಲಿ, ಮೋಲ್ಡ್ ಮನೆ ಇರಲಿ, ದೇವಸ್ಥಾನ ಆಗಲಿ, ಮಸೀದಿ ಆಗಲಿ, ಚರ್ಚ್ ಆಗಲಿ, ಆಫೀಸ್ ಆಗಲಿ, ನಿಮ್ಮ ಯಾವುದೇ ಬಿಲ್ಡಿಂಗಲ್ಲಿ ಇಂಟೀರಿಯರ್ ಡಿಸೈನ್ ಮಾಡಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಪೈವ್ ಸ್ಟಾರ್ ಪಿಒಪಿ ಇಂಟೀರಿಯರ್ ವರ್ಕ್ಸ್ ಹೊಸಕೋಟೆ. ಸ್ಕ್ರೀನ್ ಮೇಲೆ ಬರ್ತಾರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರಲ್ಲಿ ಎಲ್ಲ ಕೆಲಸಗಳು ಕೂಡ ಮಾಡಿಕೊಡ್ತಾರೆ. ನಮ್ಮಲ್ಲಿ ಕಂಪ್ಲೀಟ್ ಇಂಟೀರಿಯರ್ ಸೊಲ್ಯೂಷನ್ಸ್ಗೆ ಅವಶ್ಯಕವಿರುವ ಎಲ್ಲ ಕಚ್ಚಾ ಸಾಮಗ್ರಿ ಕೂಡ ಲಭ್ಯವಿದ್ದು, P O P, P V C, W P V C, louvers, soffit panels, gypsum tiles, cement tiles, U V stone, cement plank, cement boards, P V C tiles, U V marble sheets wholesale ಮತ್ತು ರಿಟೇಲ್ ದರದಲ್ಲಿ ಕೂಡ ಲಭ್ಯವಿದ್ದು, ಕೆಲಸಗಾರರು ಕೂಡ ನಮ್ಮಲ್ಲಿ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರೋ ಕೆಲಸಗಾರರಿದ್ದು, ನಿಮ್ಮ ಮನೆಯ ಕಂಪ್ಲೀಟ್ ಇಂಟೀರಿಯರ್ ಡಿಸೈನ್ಗೆ ಒಮ್ಮೆ ಸ್ಕ್ರೀನ್ ಮೇಲೆ ಬರ್ತಾರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮನೆಯನ್ನು ಸುಂದರಗೊಳಿಸಿಕೊಳ್ಳಿ. ಸೀಟ್ ಮನೆ ಆಗಲಿ, ಮೋಲ್ಡ್ ಮನೆ ಆಗಲಿ, ಡೂಪ್ಲೆಕ್ಸ್ ಆಗಲಿ, ಕಾಮನ್ ಬಿಲ್ಡಿಂಗ್ ಆಗಲಿ, ವಿಲ್ಲಾ ಫ್ಲ್ಯಾಟ್ ಆಗಲಿ, ಚೌಲ್ಟ್ರಿ ಆಗಲಿ, ಚರ್ಚ್ ಆಗಲಿ, ಮಸೀದಿ ಆಗಲಿ, ದೇವಸ್ಥಾನ ಆಗಲಿ, ನಿಮ್ಮ ಯಾವುದೇ ಆಫೀಸ್ ಆಗಲಿ, ಎಲ್ಲೇ ಆಗಲಿ, interior works, P O P and P V C complete one ಸ್ಟಾಪಲ್ಲೇ ಎಲ್ಲ ಕೆಲಸ ಕೂಡ ಮಾಡಿಕೊಡ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮನೆಯನ್ನು, ನಿಮ್ಮ ಆಫೀಸನ್ನು ಸುಂದರಗೊಳಿಸಿಕೊಳ್ಳಿ. ಇನ್ನು ಇವರು ಕೂಡ ಸಾಕಷ್ಟು ಅಪಾರ್ಟ್ಮೆಂಟು, ವಿಲ್ಲಾ ಹಾಗೆ ಅಟ್ಟಿಕಾ ಗೋಲ್ಡ್ ಕಂಪನಿ ಸೇರಿದಂತೆ ಪ್ರತಿಷ್ಠಿತ ಕಂಪನಿಗಳಲ್ಲಿ ಇಂಟೀರಿಯರ್ ಕೆಲಸ ಮಾಡಿರುವ ಎಕ್ಸ್ಪೀರಿಯನ್ಸ್ ಇರುವ ಪೈವ್ ಸ್ಟಾರ್ ಪಿಒಪಿ ಅಂಡ್ ಇಂಟೀರಿಯರ್ ವರ್ಕ್ಸ್.
ಎಲ್ರಿಗೂ ನಮಸ್ಕಾರ. ನಾನು ಜೆ ಮಸೇನ್ ಅಂತ. ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನಾನು ಪಿ ಒ ಪಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ವಿಲ್ಲಾಸು, apartment, double P U C, U P U C ಎಲ್ಲ ಥರ ಇಂಟೀರಿಯರ್ ಮಾಡೋದು. ಇವತ್ತು ನಾನು ಬಂದಿದ್ದೀನಿ ಬೂದಿಗೆರೆ ರೋಡ್ ವಿಲ್ಲಾಸ್. ಬನ್ನಿರಿ ನೋಡೋಣ. ಸುಮಾರು ನೋಡಿ, ಇವಾಗ ನಾಲ್ಕು ವಿಲ್ಲಾಸ್ ಆಗಿದೆ. ಇದು ಐದನೇ ವಿಲ್ಲಾಸ್ಗೆ ಇಲ್ಲಿ ಬಂದಿದ್ದೀವಿ. ಹುಡುಗರು ಕೆಲಸ ಮಾಡ್ತಾ ಇದ್ದಾರೆ. ಈ ಲೇಟೆಸ್ಟು ಪಿ ಒ ಪಿ ಯಾರು ಮಾಡ್ಸಲ್ಲ. ಲೇಟೆಸ್ಟ್ ಆಗಿ ಯು ಪಿ ವಿ ಸಿ ಅಂತ ಬಂದಿದೆ, ಯು ಬಿ ಮಾರ್ಬಲ್ ಶೀಟ್ ಬಂದಿದೆ, ಡಬ್ಲ್ಯೂ ಪಿ ವಿ ಸಿ ಬಂದಿದೆ. ಲೇಟೆಸ್ಟ್ ಆಗಿ ಇವಾಗ ಯಾವ್ದಕ್ಕೆ ಡಿಸೈನ್ ಕಲರು ಬಂದ್ರೆ ನೋಡಿ, ಇದು ಡಬ್ಲ್ಯೂ ಪಿ ಸಿ ಅಂತ, ಯು ಪಿ ಸಿ ಸೂಪರ್ ಆಗಿ ಬರ್ತದೆ. ಇದು ಹಾಲು, ಅದು ಪೋರ್ಟಿಕ್ಕು, ಇದು ಹಾಲು. ಇದು ಬಂದು P O P, P V C ಎರಡು. ನಿಮ್ಗೆ ವಾರಂಟಿ ಸುಮಾರು ಒಂದು ಇಪ್ಪತ್ತು ವರ್ಷ ವಾರಂಟಿ ಕೊಡ್ತೀವಿ. ಒಳ್ಳೆ ಮಟೀರಿಯಲ್ ಇರ್ತಾರೆ, ರೀಸನಬಲ್ ರೇಟು. ಮೀನ್ ನಿಮ್ಗೆ ಏನಾನ ಬೇಕಂದ್ರೆ ವಿಲ್ಲಾಸ್, ಅಪಾರ್ಟ್ಮೆಂಟ್, ಇಂಡಿಪೆಂಡೆಂಟ್ ಮನೆ ಯಾವ್ದನ್ನ ಬೇಕು ಅಂದ್ರೆ ಫೋನ್ ಮಾಡಿದ್ರೆ ನಾವು ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ವಾರಂಟಿಗೆ ಸಾಥ್ ಕೊಡ್ತೀವಿ. ಮೆಟೀರಿಯಲ್ ಆಗಲಿ, ಕೆಲಸ ಆಗಲಿ, ಇಲ್ಲಾಂದ್ರೆ ನಮ್ಮ ಹತ್ರ ಹೋಲ್ಸೇಲ್ ಮೆಟೀರಿಯಲ್ ಇದೆ, ನೀವು ತಗೊಂಡು ಹೋಗ್ಬೋದು, ಮಾಡಿಸ್ಕೋಬೋದು. ಯಾರನ್ನ ಡೈರೆಕ್ಟ್ ಕಸ್ಟಮರ್ ಬಂದ್ರೆ ಅವ್ರಿಗೂ ಹೋಲ್ಸೇಲ್. ಯಾಕಂದ್ರೆ ನೋಡಿ, ಸುಮಾರು ನಮ್ದು ಐವತ್ತು ಜನ ಹುಡುಗರು ಇದ್ದಾರೆ, ಒಂದು ಹತ್ತು ಇಪ್ಪತ್ತು ಕಡೆ ಕೆಲಸ ನಡೀತಾ ಇದೆ. ಇದು ಹಾಲು ಇಲ್ಲ, ಇದೆಲ್ಲ ವಾಲು. ಇವಾಗ ಲೇಟೆಸ್ಟ್ ಆಗಿ ಇಲ್ಲಿ ನೋಡಿ, ಇದು ಪಿ ವಿ ಸಿ ಅಂತ. ಇದು ಒಳ್ಳೆ ಇಷ್ಟೇ ವರ್ಷ ಆದ್ರೂ ಏನಾಗಲ್ಲ, ವಾಟರ್ ಪ್ರೂಫ್ ಇರ್ತದೆ, ವಾರಂಟಿ ಇರ್ತದೆ, ಯಾವುದೇ ಕಾರಣಕ್ಕೂ ಏನಾಗಲ್ಲ. ಆ, ಒಳ್ಳೆ ವಾರಂಟಿ ಕೊಡ್ತೀವಿ, ಕೆಲಸನೂ ನೀಟಾಗಿ ಬರ್ತದೆ. ವುಡ್ಡಲ್ಲಿ ಮಾಡ್ದಂಗೆ ಇರ್ತದೆ ಕೆಲಸ ಹಂಡ್ರೆಡ್. ಇದು ಪ್ರೊಫೈಲ್ ಲೈಟ್ ಅಂತ ಬರ್ತದೆ, ಲೇಟೆಸ್ಟ್ ಪ್ರೊಫೈಲ್ ಲೈಟ್ ಅಂತ. ಇನ್ನ ಪ್ರೊಫೈಲ್ ಲೈಟ್ ಫಿಟ್ ಮಾಡಿಲ್ಲ, ಇನ್ನೂ ಫೈನಲ್ ಆಗಿಲ್ಲ. ಫೈನಲ್ ಆದ್ಮೇಲೆ ಲುಕ್ಕು ಬೇರೆ ಹಾಕ್ತೀವಿ ವಿಡಿಯೋ.